ಅಲ್ಲಿ ಕೈಯ ಚೇರಿಗಿಲ್ಲ ಏನಿಲ್ಲ, ಹಂಗ ಯಾಕೆ ಅವಸರ ಹೊಂಟಿಲ್ಲ?
ಏ ಚರಿಗೆ ಎದಕ್ ಬೇಕು ಮರಯ?
ಜಾಸ್ತಿ ಅರ್ಜೆಂಟ್ ಏನ್ ಮಾಡ ಮಗನ ಹೋಗಿ.
ಏ ನನ್ ವಾಟರ್ ಸತ್ ಊಟ ಮಾಡ್ಬೇಕನ, ಕಂಡ ಮೇಲೂ ಇಲ್ಲೇ ನಿಂತ್ರ ಮತ್ತೆ ಊಟ ಯಾವ ಮಾಡುದ? ನಾ ಹೋಗಾಮೀಗ. ಹೇಳ್ರಿ
ಹ್ಮ್
ಹೇಳ್ರಿ, ಹೊತ್ತಾಗೈತಿ.
ಇದ್ದವ್ರಡ ಎಲ್ಲಾರನು ಕಾಪಾಡ್ಪ ತಂದೆ. ನೀರ್ ತಂಬಾರ
ತಗೋರಿ ನೀರು.
ತಂಬ. ಹಲ್ಲು ಮಕ್ಕ ತಕೊಂಡೆಲ್ಪ?
ನಾ ತೊಗೊಂಡ
ಮಕ ತಕೊಂಡ್ರ ಈ ಬಟ್ಟಿ ಹಣಿಗೆ ಹಚ್ಕೊಂಡ್ ಬರೋಗ
ಈ ಬತ್ತಿ ಈ ಬತ್ತಿ ಹಚ್ಕೊಂಡ್ರೆ ಆಗೋಲ್ಲ ನನಗೆ. ಈ ಬತ್ತಿ ಹಚ್ಕೊಳಕ್ ಆಗೋದು ನೋಡೋಣ ಒಟ್ಟ
ಯಾಕಾಗೋದಿಲ್ಲ?
ನನಗೆ ಆಗುದಿಲ್ಲ. ಇದು ನಿಮ್ ಕಾಲಲ್ಲ, ನನಗೆ ಈ ಬತ್ತಿ ಬತ್ತಿ ಹಚ್ಕೊಂಡ್ರೆ ಆಗೋದು ನೋಡ್ಬೇಕು. ಏನ್ ಕಂಟು ಬಿದ್ದು ಬಿಡ್ತಾವ ಮತ್ತಾಗ. ಇದು ನಿಮ್ ಕಾಲಲ್ಲ, ನನಗ ಈ ಬತ್ತಿ ಹಚ್ಕೊಂಡ್ರೆ ಆಗುದಿಲ್ಲ.
ಇಲ್ಲ, ಕಾಲ್ ಬದ್ಲಾಗೈತೆ ಅಂತೀಯಲ್ಲೇ. ಆಕಳ ಹಾಲು ಹಿಂಡದ್ ಬಿಟ್ಟೆ ಇಸ ಹಿಂಡ್ತೈತನ? ಸೂರ್ಯ ಪೂರ್ವ ಹುಟ್ಟುದು ಪಶ್ಚಿಮದಾಗ ಹುಟ್ಟತಾನಂತ ಮಾಡಿನ.
ನೋಡಪ್ಪ, ಸೂರ್ಯ ಪೂರ್ವದಾಗರ ಹುಟ್ಟುವಲ್ಲ, ಪಶ್ಚಿಮದಾಗರ ಹುಟ್ಟುವಲ್ಲ, ಇಲ್ಲ ಎರಡು ಬೇಡ ದಕ್ಷಿಣದಾಗರ ಹುಟ್ಟುವಲ್ಲ. ನಾ ಮಾತ್ರ ಇವತ್ತು ಹಚ್ಚುದಿಲ್ಲ ಅಂದ್ರೆ ಹಚ್ಚುದಿಲ್ಲ ನೋಡು.
ಸೂರ್ಯ ಚಂದ್ರ ಇದ್ದಿದ್ಕ ಈ ಜಗತ್ ನಡ್ದತ್ಲೆ ಮಗನ.
ನೀನು ಪುರಾಣ ಎಲ್ಲ ಹೇಳ್ಬಾರ್ದಪ್ಪ ನನಗ. ನೀನು ಇವತ್ತಿ ಹಚ್ಚೋದ್ ಬಿಟ್ಟು ಬೇಕಾದ ಹೇಳ ಕೇಳ್ತಾನೆ. ನೀ ಬೇಕಾದ ಕೆಲಸ ಹೇಳಿದ್ರು ನಾ ಮಾಡ್ತಾನೆ, ಆದ್ರೆ ನನಗೆ ಇವತ್ತಿ ಹಚ್ಚಲ್ ಬೇಡ.
ನೀನ್ ಹೇಳಿದ್ರು ಮಾಡ್ತಿ ಹಂಗಾರ?
ಏ ನೀ ಹೇಳಿ, ನಾ ಏನು ನೀ ಏನ್ ಹೇಳಿದ್ರು ಮಾಡ್ತಾನೆ, ಆದ್ರೆ ಇವತ್ತಿ ಅಂತ ಇವತ್ತಿ ಹಚ್ಚು ಅಂತ ಹೇಳ್ಬೇಡ ನನಗೆ ಒಟ್ಟ.
ಹಾ, ಈ ಬಟ್ಟೆ ಹಚ್ಕೋದಲ್ಲ ಹೌದಲ್ಲ ನೀನ?
ನಾ ಹಚ್ಕೊಳ್ಳೋದಿಲ್ಲ.
ಅಲ್ಲಿ ಹೊರಗೆ ಹೋಗಿ ಈ ಬಟ್ಟೆ ಹಚ್ಕೊಂಡಾರ ಮಕ ನೋಡಿ ಬಂದ ಊಟ ಮಾಡಿ ತಮ್ಮ.
ಅಯ್ಯೋ, ಇದೇನು ಬಂತು ಮಾರಾಯ, ಎಲ್ಲಿ ಯಾರು ಹುಡ್ಕೊಂತ ಹೋಗ್ಬೇಕು ಹ್ಞೂ ಅಂದು ಬಿಡ್ತಾನೆ. ಹ್ಞೂ ಆತ್ ತಗೋ, ಇವತ್ತಿ ಹಚ್ಕೊಂಡಾರ ಮಕ ನೋಡ್ಬೇಕು ಹೌದಿಲ್ಲ?
ಹಾ
ಹ್ಞೂ ಹ್ಞೂ ಆತ್ ತಗೋ, ಇವತ್ತಿ ಹಚ್ಕೊಂಡಾರ ಮಕ ನೋಡಿ ಬಂದ ಊಟ ಮಾಡ್ತಾನ.
ಹಾ, ಅಷ್ಟ್ ಮಾಡ್ತಮ್ಮ.
ಹಾ
ಪುಂಡ್ಯ, ನೀ ಸುಳ್ಳು ಹೇಳಿ ಬಂದ ಊಟ ಮಾಡಿ ಕುಂತಿ, ನಿಮ್ಮ ಅವನ್ ಮ್ಯಾಲ ಆಣಿ ನನ್ ಮ್ಯಾಲ ಆಣಿ ಮಗ.
ಹಾ ಅಯ್ಯೋ, ಹಂಗಾಗ್ಲಿ ತಗೋಪ್ಪ, ಹಂಗಾಗ್ಲಿ.
ಹಾ, ಹೋಗ್ ಮಗನ.
ಹ್ಞೂ ಆತ್ ತಗೋ, ಆತ್. ಹಂಗ ಈಗ ಇವತ್ತಿ ಹಚ್ತಾರ ಮಕ ನೋಡಿ ಬಂದು ದಿನ ಊಟ ಮಾಡ್ಬೇಕು ಹೌದಿಲ್ಲ ನಾನು?
ಹ್ಮ್, ಹೋಗ್ ಹೋಗ್ ಹೋಗ. ಹಾ ಹ್ಮ್, ಹೋಗ.
ಹಾ, ಹಂಗ ಮಾಡ್ತೀನಿ ತಗೋ. ಹಾ
ಹ್ಮ್, ಹೋಗ್ ಹೋಗ. ಏಯ್, ಅವ ಈ ಬಟ್ಟಿ ಹಚ್ಕೊಂಡಾರ ಮಕ ನೋಡಿ ಬಂದ್ರ ಊಟ ಕೊಡ ಅವಂಗ, ಇಲ್ಲಿ ಕೊಡಕ್ ಹೋಗ್ಬೇಡ ಅವಂಗ.
ಹ್ಮ್ ಹ್ಞೂ ರೀ. ಏನೋ ಮಾರಾಯ, ನಮ್ಮಪ್ಪ ಒಬ್ಬ ಏನು ತಿಳಿ ತಿನ್ನಕತ್ತೋ ಇವ. ಇನ್ನು ಯಾರು ಹುಡ್ಕೊಂತ ಹೋಗ್ಬೇಕು? ಇವತ್ತಿ ಹತ್ತು ಸಾವಿರ ಮಕ ನೋಡ್ಬೇಕಂತ ನೋಡೋಣ ಯಾರು ಸಿಗ್ತಾರೋ. ಇಲ್ಲಿ ನಮ್ಮ ಬಡಿಗ್ಯಾರ ಕಾಕ ಒಬ್ಬ ಅದಾನು, ಅವನ ನೋಡಿ ಬಿಟ್ರ ತಡಿ, ಹೋಗೋಣ ನೋಡೋಣ. ಶಿವ ಶಿವ, ಏ ಕಾಕ ಏನೋ ಮಾಡಾಕತ್ತಾನ ತಡಿ ಒಪ್ಪ. ಹ್ಞೂ ನೋಡೇ ಬಿಡೋಣ. ಏ ಐ ಮೇಲೆ ನೀ ಬರ್ತೈತೆ, ಒಂದು ಸ್ವಲ್ಪ ಚಂದಾಗೆ ನೋಡಿ ಬಿಡೋಣ ತಡಿ.
ಯಾಕೆ ಹೋ ಮಗನ, ಯಾಕೆ ಹೋ ಮಗನ ಬಂದ್ ಸುಮ್ಮನೆ ನಿಂತೆಲ್ಲ?
ಏ ಏನಿಲ್ಲಪ್ಪ, ಏನಿಲ್ಲ, ಹಂಗ ಹೋದ್ರಿ ನಾಳೆ.
ಈ ಹಂಗ ಕರೀದ್ಲೇ ಇಲ್ಲಿ ಮಗನ, ಕೆಲಸ ಮಾಡೋನ್ ಬಿಡಿ ಬಿಡಿಸಿ ಹಂಗ ಕರಿತಾನ ಮಗ. ಬಾ ಇಲ್ಲಿ.
ಏನಿಲ್ಲ, ಹಂಗ ಕರೆಕ್ಟ್, ಹಂಗ ಕರೆಕ್ಟ್. ಏನ್ ಮಾಡಕ್ ಹಂಗ ಬಂದಿನ್ ತಗೋ.
ಹಂಗ ಎದಕ್ ಬಂದಿದ್ಲೆ ಮಗನ? ಹಂಗ ಯಾಕೆ ಬರ್ತಾನ? ರೊಕ್ಕ ಇಟ್ಕೊಂಡ್ಬರ್ಬೇಕಲ್ಲ ಕಿಶದಾಗ. ಏ ಮಗ ಹಂಗ ಬರ್ತಾನ ಕೆಲಸ ಮಾಡೋರು ಅಧಿಕಾರ ಸಾಕ್.
ಏನು ಮಾರಾಯ ನಮ್ಮಪ್ಪ ಏನು ಕೈ ಹೆಚ್ಚಾನೋ ಮಾರಾಯ, ಮಸ್ತ್ ಕೆಲಸ ಕೊಟ್ಟಾನ ಬಿಡು ನನಗೆ ಇದನ್ನ. ಒಂದು ತಿಂಗಳಾತು ಅಡ್ಡಾಡಕೈತಿ ಏನು ಮನಿ. ಕಾಕನ ಮಕ ನೋಡೋದು ಬಂದು ಊಟ ಮಾಡೋದು, ಕಾಕನ ಮಕ ನೋಡೋದು ಬಂದು ಊಟ ಮಾಡೋದು. ಒಂದು ತಿಂಗಳಾತು ಏನು ಮನಿ ಗುದ್ದಾಡಕೈತಿ. ಎಲ್ಲಿ ಮಠ ನಡೀತೈತೆ ನಡೀಲಿ. ಕಾಕ
ಏ ಬಾರ್ ಹೋ ಮಗನ, ಇವತ್ತಿ ಮಾಡತಾನ ಇಲ್ಲೇ.
ಏನು ಮಾಡತ್ತಿಪ್ಪ? ನನಗಂತೂ ಕಾಣ್ತ ಇವತ್ತು. ಹಾಂ ಇಲ್ಲಪ್ಪ.
ಏ ಬಾಲ್ಯ ಮಗನ ಇಲ್ಲೇ ಒಂದ್ ತಿಂಗಳಾದ್ಲೆ ನೀ ಬರ್ತಿ ಮಾತಾಡ್ಸ್ತಿ ಹೊಕ್ಕಿ, ಬರ್ತಿ ಮಾತಾಡ್ಸ್ತಿ ಹೊಕ್ಕಿಲೆ, ಹಿಂಗ್ಯಾಕ್ ಮಾಡತ್ತಿಲ್ಲ ನೀನ್?
ಏ ಇಲ್ಲಪ್ಪ, ಹಂಗ ನಿನ್ ನೋಡ್ಬೇಕಂತ ಹಂಗ. ಆತು ಆತು. ಅಯ್ಯೋ ಯಪ್ಪ, ಇವು ಇವತ್ತಿ ಮಾಡಕತ್ತಾನಲ್ವ ಯಪ್ಪ. ನಾವ್ ಅಪ್ಪ ಈ ಮಗ ಇವತ್ತಿ ಮಾಡೋದಕ್ಕೆ ಇವತ್ತಿ ಹಚ್ಕೊ ಅನ್ನತಾನೋ ಏನ್ ಮಾಡ್ತಾನೋ, ಸಾಕಾಗಿತ್ತ ಅವ್ರ ಸಂಬಂಧ. ಕಾಕಾ, ಏ ಕಾಕಾ, ಏನಪ್ಪ ಯಾರು ಉಣ ಅನ್ವಲ್ರಲ್ವ ಇವರು? ಕಾಕಾ, ಏ ಕಾಕಾ, ಎಲ್ಲಿ ಏನ್ ಬೇಮ?
ಇಲ್ಲಪ್ಪ ಅವ ಇಲ್ಲೇ ಗೌಡ್ರ ಹೊಲಕ್ಕೆ ಮನ್ ತರಕಂತ ಹೊಕ್ಕಣಂತ ಹೋಗ್ಯಾ ನೋಡಪ್ಪ.
ಹೌದಾ?
ಹ್ಞೂನ್ಪ, ನೀನು ಅತ್ತಾಗ ಎರಡು ಚೀಲ ಹೋಗ್ತಾವ ಬಂದ್ ನೋಡಪ್ಪ.
ಎಲ್ಲಿ ಹುಡ್ಕೊಂತ ಹೋಗ್ಬೋದು? ಅಯ್ಯೋ ನಂದ ಹೊಟ್ಟೆ ಹಸತಿ ಏನು.
ಕಾಕ ಒಬ್ಬರು ಭಾಳ ಆಗತ್ತೆ ನೋಡಪ್ಪ.
ಅಯ್ಯೋ ಕರಂಪ ಇದು, ನಂದು ಹೊಟ್ಟೆ ಹಸ ಸಾಕತ್ತ.
ಸಿಕ್ಕಾಪಟ್ಟಿ ಕಸ ಆಗೈತಿ. ಗೌಡ ಹೊಲಕ್ ಬರಾರಲ್ಲ, ನೋಡಾರಲ್ಲ, ಸ್ವಚ್ಛ ಮಾಡವ್ರಲ್ಲ. ಗಣಪತಿ ಮನ್ ತರಾಕದು ಬಂದಾಗ ಅಟ್ ನೋಡಿರ್ತಾನೆ. ಏನೋ ಮಾಡ್ತಾನೆ ತೆಗದು ಅವ್ರು ತೆಗೆದ ಅನ್ನೋಂಗ ಆಕೈತಿ. ನನಗೊಂದ್ ಎರಡು ಚೀಲ ಮನ್ ಸಿಗ್ತತಿ. ನೀ ಏನ್ ಮಾಡೋದು? ಏನೋ ಸೌಂಡ್ ಬರತೈತಿ ಲೂಯಪ್ಪ ಇಲ್ಲಿ. ಏನ್ ಹಗರ್ ಖಾದ್ಯಾರ ನೋಡ್ಲಿ ಇದನ್ನ. ತಡಿ ಏನ ಇರಬೇಕ ಇಲ್ಲಿ ಇಲ್ಲಿ ಚಟಿ ಐತ್ಲಿ ಇಲ್ಲಿ. ವಾ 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 ವಾ, ಏನೋ ತೆರಿದಪ್ಪ ನಸೀಬ ನಸೀಬ್ ಚಲೋ ಚಲೋ ಚಲೋ. ಲಕ್ಷ್ಮಿ ಕಿಕ್ಷ್ಮಿ ಅದಾಳ ಇದ್ರಾಗ.
ಯಾಕೆ ಪುಣ್ಯ ಎಲ್ಲಿ
ಏ ಇಲ್ಲೇ ಒಂದ್ ಸ್ವಲ್ಪ ಕೆಲಸ ಐತಿ. ಯಾಕೆ?
ಅಲ್ಲಿ ಇಲ್ಲಿ ಕೈಯ ಚೇರಿಗಿಲ್ಲ ಏನಿಲ್ಲ, ಹಂಗ ಯಾಕೆ ಅವಸರ ಹೊಂಟಿಲ್ಲ?
ಏ ಕೆರಿಗೆ ಎದಕ್ ಬೇಕು ಮರ? ಏನ್ ತೊಳೋದು ತೊಗೊಂಡ್ ತುಳ್ಯಾಕ ತೊಳ್ಯಾಕ ಬರ್ತೀಯ ನಾನೇ? ಏ ನಾವು ಮರ ಏನ್ ಮಾತಾಡ್ತಿದ್ದಿ?
ಮತ್ತೇನಿಲ್ಲ, ಮತ್ತೆ ಅಲ್ಲೇ ಎಲ್ಲಿ ಹೆಚ್ಚು ವರ್ಷ ಹೋಗ್ಯಾವ ಇಲ್ಲೇ ಅವನು.
ಏ ಸಾಕಪ್ಪ ಇವ್ ಸಂಬಂಧನ ಗತ್ತಾಗ. ಏ ಹೋಗ, ಏ ಬ್ಯಾಡ ಬೇಡ, ನೀ ಏನ್ ಬ್ಯಾಡ ಸುವ ಸುಮ್ಕೇರ, ಬ್ಯಾಡ ಬೇಡ ಬೇಡ.
ನಾನು ಬರಲ್ಲ. ಆ ಏ ಬರ್ತಾನಲ್ಲ.
ಸೌದತ್ತಿ ಜಾತ್ರೆ ಮಾರೋ ಬೆಂಡು ಬೆತ್ತಸಿದ್ದಂಗತನ ನನಗೆ ಹೇಳ್ತಾನ. ತಲೆ ಕೆಡ್ಸಾಕ್ತಾನೆ ಮನಗ ನನಗೆ.
ತಡಿ, ಮೊದಲು ಅಂಗಿ ತಗೋಣ. ಅಂಗಿ ತಗೊಂಡು ಈಗಂತೂ ಯಾರು ಇದ್ದಂಗಿಲ್ಲ, ಎಲ್ಲ ಕಡೆ ನೋಡೋಣ, ಯಾರು ಕಾಣವಲ್ದು. ಅದಕ್ಕೆ ಅಂಗ್ಯಾಗ ಮಳಿ ಚಿತ್ಕೊಂಡು
ಏ ಕಾಕ,
ಏ ಇವ ಯಾಕೆ ಇಲ್ಲಿ ಬಂದಾನ ಹೋಯಪ್ಪ ಇವ? ಏನೋ ಚಿಕ್ಕ ಚಟಿಯ ಬಾಳೆ ಮಾಡ್ಕೋಬೇಕಂದ್ರ
ಹಾ ಕಂಡೈತಪ್ಪ, ಕಂಡೈತೆ. ಹಾ ಕಂಡೈತೆ.
ಇದು ಹೋಯಪ್ಪ ಇವ ಎಲ್ಲಿ ಗೌಡ್ರ ಮುಂದೆ ಹೋಗಿ ಹೇಳ್ತಾನೋ ಏನ್ ಮಾಡ್ತಾನೋ. ಏ ಪುಂಡ್ಯ ಬಾಲೇಲೇ ಪುಂಡ್ಯ, ಏ ಬಾಲೇಲೇ, ಏ ಪುಂಡ್ಯ ಬಾ ಅಂದ್ರ ಬಾಲೇಲೇ, ಏ ಪುಂಡ್ಯ ಏ ಬಾಲೆ, ಏ ಏನ್ ಗಂಡದ್ ಬಾಲೆ ಪುಂಡ್ಯ, ಏ ಏ ಪುಂಡ್ಯ ಬಾಲೆ ಬಾಲೆ ಪುಂಡ್ಯ ಬಾಲೇಲೇ.
ಏ ತಡಿ ಹೋಗಕ್ಕ, ಕಂಡೈತ್ ನನಗೆ, ನನಗೆ ಕಂಡೈತೆ ಕಂಡೈತೆ.
ಅಯ್ಯೋ ಯಪ್ಪ, ಇವನ್ ಕೈಯ ಸಿಕ್ಕ್ರೆ ಮಣ್ಣು ಹೊರಾಕಸ್ತಾನೋ ಇವ. ನಂದರ ಬಾಳ ಹೊಟ್ಟಸತಿ, ಏನ್ ಬೆನ್ನ ಹತ್ತಿದಲ್ವೋ ಯಪ್ಪ ಇವ.
ನಿಂದಲ್ಲೇ ಮಗನ, ನಿಂದಲ್ಲೇ ಮಗನ ಮಗನ ನಿಂದಲ್ಲೇ ನಿಂದಲ್ಲೇ ಮಗನ ಯಾಕೆ ಓಡಾತಿ ಪುಂಡ್ಯ?
ಏನು ಹೋಗಕ್ಕ?
ಏನ್ ಕಂಡತ್ಲೆ ತಮ್ಮ ನಿಂಗ?
ಯಪ್ಪ ನನಗೆ ಕಂಡೈತಿ, ನಾ ಹೊಕ್ಕ ದೌಣ ಹೋಗ್ಬೇಕು ನಾ ಈಗ.
ಏ ಏ ಮಗನ ಏನ್ ಕಂಡತಿ?
ಏ ನನಗೆ ಕಾಣ್ತಾಗದ ನಮ್ಮ ಮತ್ತೆ ಕಣ್ಣು ಕಂಡು ಇಲ್ಲೇ ನಿಂದಿರ್ಬೇಕಣ್ಣ ನಾನು. ನಾ ಕಣ್ತ ಹೋಕಣ್ಣ.
ನಾ ಕಂಡ್ರ ಕಾಣುವಲ್ ನಿಂಗ, ನೀನು ಯಾರ ಮುಂದೆ ಹೇಳಬೇಡ ಕಂಡತಂತ.
ಹ್ಞೂ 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 ಆತು, ಯಾರ ಮುಂದೆ ಹೇಳುದಿಲ್ಲ ತಗೋ.
ಹಾ ಶಾನ್ಯ ಮಗ ಆಗ್ಬೇಕು, ಬಾ ಶಾನ್ಯ ಮಗ ಆಗ್ಬೇಕ, ಯಾರ ಮುಂದೆ ಹೇಳುದಿಲ್ಲ ನೀ.
ಹಾಂ ಆತು ಆತು ಆತ. ಹ್ಞೂ ಈಗ ನಾನು ಬಿಡ್ತೀಯಪ್ಪ, ನಾ ಹೋಗ್ಬೇಕು ನಾನು.
ಏ ಮಗನ ಈ ಕಂಡತಂತ ಯಾರ ಮುಂದೆ ಹೇಳಬೇಡ.
ಹಾಂ
ಹಾ
ನಾ ನಾನು ಬಿಟ್ಟಾರ ಬಿಡ, ನಾ ಹೋಗ್ತೇನತ್ತಾಗ.
ಜಾಸ್ತಿ ಅರ್ಜೆಂಟ್ ಏನ್ ಮಾಡ ಮಗನ ಹೋಗಿ.
ಯಾ ನಾನು ವಾಟರ್ ಸತ್ ಊಟ ಮಾಡ್ಬೇಕು ನಾ. ಕಂಡ ಮೇಲೂ ಇಲ್ಲೇ ನಿಂತ್ರ ಮತ್ತೆ ಊಟ ಯಾವಾಗ ಮಾಡುದು ನಾ? ನಾ ಹೋಗಾಮೀಗ.
ತಮ್ಮ ನಿಂಗೆ ಕಂಡತ್ತಲ್ಲ ನಿಮ್ಮ ಮನೆಗೆ ಹೋಗ, ಏನ್ ಕಂಡತ್ತಲ್ಲ ಇಬ್ರು ಸವನಾಗಿ ಹಂಚ್ಕೋಣ.
ಹ್ಞೂ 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 ಹ್ಞೂ
ಹಾ
ಇವೇನೋ ಮರ ಇವತ್ತಿ ಏನು ಸವಣ ಹಂಚ್ಕೊಳ್ಳೋದು. ಹ್ಞೂ ಆತು ಅಪ್ಪ, ನಾನು ಬಿಟ್ಟಾರ ಬಿಡ, ನಾ ಹೊಕ್ಕೇನತ್ತಾಗ.
ಮತ್ತೆ ಯಾರ ಮುಂದೆ ದಾರ್ಯಾಗದು ಹೇಳ್ಕೊಂತ ಹೋಗ್ಬೇಡ ಕಂಡತ್ತಂತ.
ಇಲ್ಲ ಇಲ್ಲ ಇಲ್ಲ, ಏನು ಹೇಳಿ ತಗೋಣ.
ನಾ ಮನೆಗೆ ಬಂದು ಇಬ್ರು ಸವನಾಗಿ ಹಂಚ್ಕೊಂಡ್ಬಿಡ್ನಂತ.
ಆಯ್ತು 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 ಆಯ್ತು.
ಹಾಂ ಹ್ಞೂ ಎಲ್ಲಿ ಅದು ಬಂದು ಇವ ಏನ್ ತಾನು ಏನೋ ಅಟು ದಗದ ಆಕಾನು ತೆಗೆದಿದ್ದ ನನ್ನ ಮ್ಯಾಲ ದೇವರ ಎಲ್ಲ ಕಸ್ಕೊಂಡು ಹೊಂಟಲ್ಪ ಇವ.
ಹಾಂ ಹಾಂ ಆಯ್ತು.
ಅರ್ಧ ಜಾನಿ ಕೊಡ್ದಾತಲ್ಪ ಇವ ನಾನು. ಏ ಏನ ಏನ
ಓ ಬಾರೋ,
ಏನ್ ನಡ್ಸಿವಪ್ಪ?
ಏ ಕುಂತ ಬಾರ.
ಬಾ
ಹಾ ಕುಂದ್ರಪ್ಪ.
ಪಾ ಪುಂಡ್ಯ ಏನಾರ ಹೇಳ್ಯಾನ ಮತ್ತೆ?
ಏನು ಹೇಳಿಲ್ಪ ಅವ? ಯಾಕ ಏನಾರ ಮಾಡ್ಯಾನಪ್ಪ ಸುಳಮಗ?
ಏ ಏನಿಲ್ಲಪ್ಪ, ಅದು ಹೊಲ ಕಡೆ ಗಣಪತಿ ಮಂತರಾಕಂತ ಹೋಗಿದ್ನೆ.
ಹಾ
ಹೋದಾಗ ಇವತ್ತು ಸಿಕ್ಕಿದುಪ್ಪ ಜ್ವಾನಿ.
ಏನಪ್ಪ ಅವ?
ಏನೋ ಒಂದೆರಡು ಅಂತ ಇಂಥ ಜ್ವಾನಿ ಸಿಕ್ಕಿದ್ದುಪ್ಪ. ಏನೋ ನಮ್ಮ ಅಜ್ಜ ಅಮ್ಮ ಹೋಗೋದಿಟ್ಟಿದ್ದು ಇರ್ಬೇಕವ.
ಹೌದಾ?
ಅದಕ್ಕೆ ಅವಂಗ ಯಾರಿಗೂ ಹೇಳಬೇಡ ಅಂದಿದ್ನಿ. ಅದಕ್ಕೆ ನೀನು ಮುಂದೆ ಹೇಳ್ದಂಗೆ ಕಾಣಲ್ಲವ.
ಹಾ ನಾನು ಮುಂದೇನು ಹೇಳಿಲ್ಪ ಅವ.
ಈ ಒಂದೆರಡು ನೀ ಒಂದೆರಡು ತಗೋ. ಹಾಂ ಮತ್ತು ಅವಂಗ ಯಾರಿಗೂ ಮುಂದೆ ಅಲ್ಲೇ ಗೌಡ್ರ ಮನೆ ಕಡೆ ಹೋಗಿ ಹೇಳ್ಬೇಡ ಅಂತ ಹೇಳಿ ಯಾರಿಗೂ.
ಹಾ
ಹಾಂ ಹ್ಞೂ
ಹೇಳ್ತಾನ ತಗೋಪ್ಪ. ಏ ಪುಂಡ್ಯ ಬಾರ ಇಲ್ಲ,
ಹೋಪ ಯಾಕೆ ಹೋಪ ಮತ್ತೇನು ತರ ನಿಂದ?
ಬಾಯ್ ಬಾಯ್ಲ
ತಡಿ, ಯಾಕ ಎಲ್ಲಿ ಕುಂದಿರ್ತಿದ್ದಿ?
ಕುಂದ್ರ ಇಲ್ಲ.
ಇಲ್ಲ ತಗೋ, ಇರ್ಲಿ ಇರ್ಲಿ ಬಾ, ಬ್ಯಾಡ ತಗೋಕ್ಕ.
ಏ ಕುಂದ್ರ ಮಗನ, ಇಲ್ಲೇ ಇಲ್ಲೇ ಕುಂದ್ರ ಮಗನ. ಯಾಕೆ ಕುಂದ್ರ ಮಗನ, ಏನಾಗೈತೆ ಕುಂದ್ರ ಕುಂದ್ರ.
ಇರ್ಲಿ ತಗೋ, ಇರ್ಲಿ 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 ತಗೋ, ಇರ್ಲಿ.
ಏ ಕುಂದ್ರ ಮಗನ, ಏನಾಗ ಏನಾಗ ಕುಂದ್ರ ಕುಂದ್ರ.
ಏನ್ ಮಾಡಿದೆ?
ಏನ್ ನಾ ಏನ್ ಮಾಡಿಲ್ಲಪ್ಪ?
ಏನ್ ಮಾಡಕ್ ಹೋಯ್ತಿ?
ನಾ ಯಾವಾಗ ಏನ್ ಮಾಡಕ್ ಹೋಗಿನ? ನಾ ಏನ್ ಮಾಡಕ್ ಹೋಗಿಲ್ಲಪ್ಪ.
ಮತ್ತ ಇವ ಏನ ಬಂದು ಹೇಳ್ತಾನ ತಮ್ಮ,
ಏನ್ ಹೇಳ ಏನಪ್ಪ, ನಾ ಏನ್ ಮಾಡೀನಪ್ಪ?
ಅಲ್ಲಿ ಹೊಲ ಕಡೆ ಬಂದಿದ್ಯಲ್ಲಪ್ಪ, ಏನು ನೋಡೇನೆ ಅಂದ್ಯಲ್ಲ, ಏನು ನೋಡಿದಿ ಮಗನ ಅಲ್ಲಿ?
ನಾನ ಅವ ಏನ್ ಹೇಳಿದ ಕೇಳೋಣ ಮೊದ್ಲು.
ಹಾಂ ಏನು ಹೇಳಿದಪ್ಪ ನೀ ಅವನು?
ನಾ ಈ ಬತ್ತಿ ಹತ್ಕೊಂಡಾರ ನೋಡಿ ಬಾ ಅಂತ ಹೇಳಿನಪ್ಪ.
ಹೌದನಾ?
ಹಾ ನಿನ್ನಂತಲ್ಲಿ ಬಂದನ್ನವ.
ಏ ನೀ ಅಲ್ಲಿ ಬಂದು ಏನು ನೋಡಿದಿ?
ನಾನು ನಿನ್ ಹಣಿ ಮೇಲೆ ಇವತ್ತಿ ಹಚ್ಕೊಂಡಿದ್ದಲ್ಲ, ಅದನ್ನ ನೋಡಿನ್ನೆ.
ಹ್ಞೂ ಹೌದಾ?
ಹಾ
ಯಪ್ಪ, ಆತ್ ಬಿಡಪ್ಪ, ಸತಿ ಸುದ್ದಾದಂಗ ಆತ್ ತಗೋಯಪ್ಪ. ಮತ್ತೆ ತಂದ ಒಳಗೆ.
ನೋಡ್ಪ ಮಗನ, ಈ ಬತ್ತೆ ಹಚ್ಕೊಂಡ ಮಕ ನೋಡಿದಕ್ಕ ಇಷ್ಟ್ ನಿಧಿ ಸಿಕ್ತೆ. ಜೀವನದೊಳಗ ಒಂದ್ ನಿಯಮ ಇಟ್ಕೋಬೇಕ.
ಹ್ಮ್
ದೊಡ್ಡವ್ರು ಯಾಕೆ ಹೇಳ್ತಾರಪ್ಪ ಇದನ್ನ ಹಿರಿಯರು?
ಹೌದ್ ಬಿಡಪ್ಪ, ಖರೆ ಐತಿ, ನೀ ಹೇಳೋದು ಖರೆ ಐತಿಪ್ಪ. ಇನ್ ಮ್ಯಾಲ ನನ್ನ ಜೀವನದಾಗೂ ಒಂದು ನೇಮ ಇಟ್ಕೊಂಡ್ ಹೋಗ್ತೀವಿ.
ಹ್ಮ್, ಹೋಗ್ಪ.
ಒಂದು ಭಗವಂತ ಸಾರಿದಂತ ವಾಣಿ ಏನದಾವಲ್ಲ, ಅದನ್ನ ಸದಾ ನನ್ನ ಜೀವನದೊಳಗ ನಾವ್ ಇಳಿಸ್ಕೊಂಡ್ ಹೋದಿವಿ ಅಂತಂದ್ರ ನಮ್ಗ್ ಏನೆಲ್ಲಾ ಸಿಗ್ಬೋದಂದ್ರ ಲೆಕ್ಕ ಹಾಕ್ರಿ. ಅವಂಗ್ ಹೆಂಗ್ ಬದುಕ್ ಸಿಕ್ತೋ ಹಂಗ ನಮ್ ಜೀವನಕ್ ಒಂದು ದೊಡ್ಡ ಬದುಕ್ ಸಿಗ್ತೈತಿ ಅಂತ.
ಇಷ್ಟೊತ್ತು ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.